ನೀರಿನಲ್ಲಿ ಸೃಷ್ಟಿ ಆಗಿದ್ದು ತ್ರಿಮೂರ್ತಿಗಳು.
ಗಂಗಾ ನೀರಿನಲ್ಲಿ ಸೃಷ್ಟಿಯಾಗಿದ್ದಕ್ಕೆ ಸಾಲಿಗ್ರಾಮ ಅನ್ನೋದಾ ನೀವು?
ಸಾಲಿಗ್ರಾಮ ಅದಕ್ಕೆ ಪ್ರಾಣ ಇರುತ್ತೆ.
ಓಹೋ. ಹಾ, ಈಗ ಯಾವಾಗ ಎಪ್ಪತ್ತಾರು ನದಿಗಳು ಸೃಷ್ಟಿಯಾದವೋ ಅದರಲ್ಲಿ ನೀರು ತಗೊಂಬಂದು ಅದಕ್ಕೆ ಸಾಲಿಗ್ರಾಮ ಅಂತ ಹೆಸರು.
ಓಹೋ, ಹಂಗೆ.
ಗಂಗೆ ಅದು ಫಸ್ಟ್ ಯಾವ ನದಿ ಸೃಷ್ಟಿ ಮಾಡಿದ್ರು ಅಲ್ಲೇ ಸೃಷ್ಟಿ ಮಾಡಿಬಿಟ್ರು ನದಿಯ ಒಳಗೇನೆ.
ಹಾ ಹಾ.
ಗಂಗೆ ನೀರು ಸಾಲಿಗ್ರಾಮ.
ಹ್ಞೂ.
ಬ್ರಹ್ಮ ವಿಷ್ಣು ಮಹೇಶ್ವರ ಸೇರಿ ಗಂಗೆ
ಹಾಂ, ಮೂರು ಜನ ಸೃಷ್ಟಿ ಮಾಡಿದ್ರು ಗಂಗೆ ನೀರೊಳಗೆ.
ಓಹೋ.
ನೀರನ್ನ, ಅದರಲ್ಲಿ ಎಪ್ಪತ್ತಾರು ನದಿಗಳು ಸೃಷ್ಟಿಯಾದವು, ಸೃಷ್ಟಿಯಾಯಿತು ಟೋಟಲ್ ಆಗಿ.
ಆಮೇಲೆ ಸೃಷ್ಟಿ ಆಯಿತು.
ಹಾ,
ಅಂದರೆ ಆ ಒಂದು ವಿನಾಯಕ ವಿಗ್ರಹವನ್ನೇ ಸಾಲಿಗ್ರಾಮ ಅನ್ನೋದು.
ಮೂಲ ವಿಗ್ರಹನೇ ಅದು, ಮೂಲ ನದಿನೇ ಅದು.
ಹೌದು.
ನದಿ ಗಂಗಾ ನದಿ. ಅದು ಸಾಲಿಗ್ರಾಮ ಅಂತ ಹಾಕಿದ್ರಲ್ವಾ, ಅರ್ಥ ಆಗ್ಲಿಲ್ಲ ನನಗೂ ಅದು.
ಸಾಲಿಗ್ರಾಮ ಗಂಗಾ ನೀರಿನಲ್ಲೇ ಅವರು ಉತ್ಪತ್ತಿ ಮಾಡಿ ತಗೊಂಡ್ರು ಸಾಲಿಗ್ರಾಮ.
ಅಂದರೆ ವಿಗ್ರಹಕ್ಕಲ್ಲ ಸ್ವಾಮಿ ಅನ್ನೋದು ಸಾಲಿಗ್ರಾಮ ಅಂತ.
ಓಹೋ.
ಹ್ಞೂ.
ಬ್ಲಾಕ್
ಆ ಒಂದು ವಿನಾಯಕನ ವಿಗ್ರಹಕ್ಕೆ ಸಾಲಿಗ್ರಾಮ ಅಂತ ಕರೆಯೋದು.
ಈ ಭಾರತದಲ್ಲಿ ಎಲ್ಲೂ ಇಲ್ಲ
ಅಲ್ಲ, ನೀರನ್ನ ನೀರನ್ನ ಸಾಲಿಗ್ರಾಮ.
ಹೌದು, ಅದೇ ನೋಡಿದೆ ಅಲ್ಲಿ. ಹ್ಞೂ. ಹಾಂ ಹಾಂ ಹಾಂ.
ಆ ಗಂಗಾ ನದಿಯ ನೀರು ತಂದ್ರಲ್ಲ, ಅದಕ್ಕೆ ಸಾಲಿಗ್ರಾಮ ಅಂತಾರ ಅಲ್ವಾ ಸ್ವಾಮಿ?
ಅಲ್ಲಿಗೆ ಸಾಲಿಗ್ರಾಮ ಅನ್ನೋದು.
ಸಾಲಿಗ್ರಾಮ. ಗಂಗಾ ನೀರಲ್ಲಿ ವಿಗ್ರಹ ತಗೊಂಬಂದರು,
ಓಕೆ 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 ಓಕೆ.
ಅಲ್ಲಿಟ್ಟು ಬೆಳೆಸಿದ್ರು.
ಅವಾಗ ಹೆಂಗಿತ್ತು ಸ್ವಾಮಿ ಇಲ್ಲಿ ತಂದು ಇಟ್ಟಾಗ?
ಅಲ್ಲಿ ಚಿಕ್ಕ ವಿಗ್ರಹ ಇತ್ತು, ಆಮೇಲೆ ಬೆಳೆಸ್ತಾ ಹೋಗಿದ್ದ ವಿಗ್ರಹನ.
ಇಲ್ಲ ಇಲ್ಲ, ತಕ್ಷಣ ಬೆಳೆಸ್ಬಿಟ್ರು. ಆ ತ್ರಿಪುರಾಸುರನ ಸಂಹಾರಕ್ಕೆ ದೊಡ್ಡದು ಮಾಡಿಬಿಟ್ರು.
ಓಹೋ, ಈ ಸಾಲಿಗ್ರಾಮ ಆ ಗಂಗಾ ನದಿಯಲ್ಲಿ ಚಿಕ್ಕ ವಿಗ್ರಹ ತಂದಿರೋದು,
ಓಹೋ,
ಹಾಂ, ಅಲ್ಲಿ ಇಟ್ಟಿದ್ದು ದೊಡ್ಡದಾಗಿ ಸೃಷ್ಟಿ ಮಾಡಿದ್ರು.
ದೊಡ್ಡದಾಗಿರೋದು.
ಅದು ತಾನೇ ದೊಡ್ಡದ ಇವ್ರು ಸೃಷ್ಟಿ ಮಾಡಿದ ದೇವರುಗಳು.
ಸೃಷ್ಟಿ ಮಾಡಿದ್ದು ವಿಗ್ರಹ ದೊಡ್ಡದಾಗಿ.
ಹಾ ಹಾ ಹಾ, ಆ ಥರ
ಅದಕ್ಕೆ ಮೂರು ಜನ ಕೂಡಿ ಜಾಗ ಇದು ತ್ರಿಮೂರ್ತಿಗಳು.
ತ್ರಿಮೂರ್ತಿಗಳು.
ಓಹೋ, ಅದಕ್ಕೆ ಕೂಡುಮಲೆ, ಕೂಡ್ತದಲ್ಲ ಅದಕ್ಕೆ
ಕೂಡುಮಲೆ ಅಂತಾನೆ
ಕೂಡುಮಲೆ.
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 ಹ್ಞೂ, ಅದು ಬರ್ತಾ ಬರ್ತಾ ಕುರುಡುಮಲೆ ಆಗಿರೋದು.
ಹೌದೌದು.
ಹೌದು.
ಆಡು ಭಾಷೆಯಲ್ಲಿ ಕುರುಡುಮಲೆ ಆಗೋಗಿದೆ. ಅದು ಬೈಲಲ್ಲಿ ಪೂಜೆ ಮಾಡ್ತಾಯಿದ್ರು ಮೊದಲು.
ದೇವತೆಗಳೆಲ್ಲ ಪೂಜೆ ಮಾಡ್ತಾಯಿದ್ರು.
ಓಹೋ.
ಅವಾಗೇನು ದೇವಸ್ಥಾನ ಇರಲಿಲ್ಲ ಸ್ವಾಮಿ?
ಯಾವುದೇ ಇರಲ್ಲ. ಮಳೆ ಬಿದ್ದರೆ ಗಣಪತಿ ಬಿಟ್ಬಿಟ್ಟು ಮಳೆ ಬೀಳೋದಂತಿತ್ತು.
Okay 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 okay.
ಓ, ಗಣೇಶನ ಬಿಟ್ಟುಬಿಟ್ಟು, ಗಣೇಶನಿದ್ದಲ್ಲಿ ಮಳೆ ಬೀಳ್ತಿರ್ಲಿಲ್ಲ, ಸುತ್ತ ಮತ್ತೆ ಬೇರೆ ಹತ್ರ ಮಳೆ ಬೀಳ್ತಾ ಇತ್ತು.
ಅಂದರೆ ದೇವಾನು ದೇವತೆಗಳು ಹಂಗೆ ಆಶೀರ್ವಾದ
ಹೌದು,
ಹ್ಮ್.
ಮಾಡಿದ್ರಲ್ಲಿ ಅದು ಬೀಳಬಾರ್ದಂಗೆ.
ಹಾಂ, ಮೂಲ. ಆಮೇಲೆ ಕಲಿಯುಗದಲ್ಲಿ ಕೃಷ್ಣದೇವರಾಯರು ಬಂದು ಗಣೇಶನ ನೋಡಿದ್ರಂತೆ
ಕೃಷ್ಣದೇವರಾಯ ಬಳ್ಳಾರಿಯಿಂದ ಇಲ್ಲಿ ಬಂದಿರೋದು.
ಬಂದಿರೋದು.
ಹ್ಞೂ ಹ್ಞೂ.
ಅಲ್ಲಿಂದ ಬಂದು ಯಾರೋ ದೇವತೆಗಳು ಪ್ರತಿಷ್ಠೆ ಮಾಡಿದ್ದಾರೆ ಅಂತ ಆಮೇಲೆ ದೇವಸ್ಥಾನ ಕಟ್ಟಿದ್ದು ಕಲಿಯುಗದಲ್ಲಿ.
ಕಲಿಯುಗದಲ್ಲಿ ಕಟ್ಟಿರೋದು
ಆರುನೂರ ಐವತ್ತು ವರ್ಷ ಆ ದೇವಸ್ಥಾನಕ್ಕೆ.
ಈ ದೇವಸ್ಥಾನಕ್ಕೀಗ. ಹ್ಞೂ ಹ್ಞೂ. Okay okay.
ಕೃಷ್ಣದೇವರಾಯರು ಆರು ಆರುನೂರ ಐವತ್ತು ವರ್ಷದಲ್ಲಿ ಇದ್ದಿದ್ದು.
ಹೌದೌದು, ಆರುನೂರ ಐವತ್ತರಲ್ಲೇ ಇದ್ದಿದ್ದು ನಿಜ.
ಫಸ್ಟು ಚೋಳ ಮಹಾರಾಜ, ಆಮೇಲೆ ಕೃಷ್ಣದೇವರಾಯರು, ಪಲ್ಲವರು, ಚಾಳುಕ್ಯರು, ಹೊಯ್ಸಳರು, ಗಂಗರು, ಕದೀಮರು, ಇನ್ನು ಬರೋ ಕೆಲವು ರಾಜರು ಎಲ್ಲ ಬಂದರು.
ಹೌದು ಹೌದು. ಪಲ್ಲವರು, ಚಾಲುಕ್ಯರು, ಕದಂ ಹ್ಞೂ ಕದಂಬರು ಎಲ್ಲ ಬರ್ತಾರೆ ಮತ್ತೆ.
ಆಮೇಲೆ ಆಮೇಲೆ ಫಸ್ಟು ಅಂದರೆ ಭಾರತದಲ್ಲಿ ಮೈ ಏನಂದರೆ ಇಬ್ಬರೇ, ಕೃಷ್ಣದೇವರಾಯರು ಮತ್ತು ಚೋಳ ಮಹಾರಾಜ.
ಹೌದೌದು. ಹಾಂ, ಇವರಿಬ್ಬರೇ. ಹೌದು.
ಜಾಸ್ತಿ ಜಾಸ್ತಿ ಕೋಟಿಗಳು ಕೋಟಿಗಳು ಕಟ್ಟಿದ್ದಾರೆ.
ಚೋಳರು ಎಲ್ಲೆಲ್ಲಿ ನಮ್ಮ ಈ ಥರ ಈ ಶೈಲಿ ಎಲ್ಲ ಚೋಳರೇ ಕಟ್ಟಿಸಿರೋದು. ಈಗ ನಾವೀಗ ಹ್ಞೂ ಹೌದು, ಹೈಯೆಸ್ಟ್ ದೇವಸ್ಥಾನಗಳು ಕಟ್ಟಿಸಿರೋದು ಚೋಳರೇ.
ತಮಿಳ್ ಶಾಸನ, ತಮಿಳ್ ಶಾಸನ ಇದು.
ನಿಜ.